ಈಟಿವಿ ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಜ್ಞಾನವಾಪಿ ಮಸೀದಿ ಪ್ರಕರಣ, ಮಸೀದಿಯಲ್ಲಿ ಸಿಕ್ಕ ಶಿವಲಿಂಗಕ್ಕೆ ಪೂಜೆ ಸಲ್ಲಿಸಲು ಕೋರ್ಟ್ ಅನುಮತಿ. ಏಳು ದಿನಗಳಲ್ಲಿ ಮೂಲ ಕಾಶಿ ವಿಶ್ವನಾಥನಿಗೆ ಪೂಜೆ. ಲೋಕಸಭೆ ಅಧಿವೇಶನ ಆರಂಭ, ರಾಮಮಂದಿರ ನಿರ್ಮಾಣ ಶ್ಲಾಘಿಸಿದ ರಾಷ್ಟ್ರಪತಿ ಮುರ್ಮು. ಚುನಾವಣೆ ಬಳಿಕ ನಮ್ಮಿಂದಲೇ ಪೂರ್ಣ ಬಜೆಟ್ ಎಂದ ಪ್ರಧಾನಿ. ಪಶ್ಚಿಮ ಬಂಗಾಳದಲ್ಲಿ ರಾಹುಲ್ ಗಾಂಧಿ ಕಾರಿಗೆ ಕಲ್ಲೇಟು. ಭಾರತ್ ಜೋಡೋ ನ್ಯಾಯಯಾತ್ರೆ ವೇಳೆ ಕೃತ್ಯ, ಟಿಎಂಸಿ ಕಾರ್ಯಕರ್ತರ ಕೈವಾಡ ಎಂದು ಆರೋಪಿಸಿದ ಕಾಂಗ್ರೆಸ್. ನಾಮಫಲಕಗಳಲ್ಲಿ ಕನ್ನಡ ಕಡ್ಡಾಯ ಸುಗ್ರೀವಾಜ್ಞೆ ವಾಪಸ್ ಕಳುಹಿಸಿದ ರಾಜ್ಯಪಾಲರು. ವಿಧಾನಸಭೆಯಲ್ಲಿ ವಿಧೇಯಕ ಮಂಡಿಸಿ ಅನುಮೋದನೆ. ಕನ್ನಡ ಭಾಷೆ ಸಂಸ್ಕೃತಿ ಕಾಪಾಡುವುದು ನಮ್ಮ ಕರ್ತವ್ಯ ಎಂದ ಡಿಸಿಎಂ. ಕೊಟ್ಟ ಮಾತಿನಂತೆ ಬಡವರಿಗಾಗಿ ಐದು ಗ್ಯಾರಂಟಿ ಯೋಜನೆ ಜಾರಿ. ಯಾವುದೇ ಕಾರಣಕ್ಕೂ ಯೋಜನೆಗಳನ್ನು ನಿಲ್ಲಿಸಲ್ಲ. ಲೋಕಸಭೆ ಚುನಾವಣೆ ಬಳಿಕ ಸ್ಥಗಿತ ಆರೋಪಕ್ಕೆ ಸಿಎಂ ಸಿದ್ದರಾಮಯ್ಯ ಸ್ಪಷ್ಟನೆ. ಗ್ಯಾರಂಟಿ ವಿಚಾರವಾಗಿ ಹೇಳಿಕೆ, ಶಾಸಕ ಬಾಲಕೃಷ್ಣ ಕ್ಷಮೆಯಾಚಿಸುವಂತೆ ವಿಜಯೇಂದ್ರ ಆಗ್ರಹ. ಜನರ ಭಾವನೆ ಜೊತೆ ಸರ್ಕಾರ ಚೆಲ್ಲಾಟವಾಡ್ತಿದೆ ಎಂದ ಪ್ರಹ್ಲಾದ್ ಜೋಶಿ. ರಾಜ್ಯದಲ್ಲಿ ಲೋಕಾಯುಕ್ತ ದಾಳಿ, ಹತ್ತು ಸರ್ಕಾರಿ ಅಧಿಕಾರಿಗಳಿಗೆ ಸೇರಿದ ನಲವತ್ತು ಕಡೆ ಪರಿಶೀಲನೆ. ಬೆಂಗಳೂರು, ಮಂಗಳೂರು, ಮೈಸೂರು, ಬಳ್ಳಾರಿ ಸೇರಿ ಹನ್ನೊಂದು ಜಿಲ್ಲೆಗಳಲ್ಲಿ ರೇಡ್. ಸಿಇಟಿ ನೋಂದಣಿ ಆನ್ಲೈನ್ ಅರ್ಜಿ ಸಲ್ಲಿಕೆ ದಿನಾಂಕ ವಿಸ್ತರಣೆ. ಆನ್ಲೈನ್ ಅರ್ಜಿ ಸಲ್ಲಿಸಲು ಫೆಬ್ರವರಿ ಇಪ್ಪತ್ತು, ಶುಲ್ಕ ಪಾವತಿಗೆ ಫೆಬ್ರವರಿ ಇಪ್ಪತ್ಮೂರರವರೆಗೆ ಅವಧಿ ವಿಸ್ತರಣೆ. ವಿಷಪೂರಿತ ದ್ರವ ಸೇವಿಸಿ ಅಸ್ವಸ್ಥಗೊಂಡಿದ್ದ ಕ್ರಿಕೆಟಿಗ ಮಯಾಂಕ್ ಆರೋಗ್ಯದಲ್ಲಿ ಚೇತರಿಕೆ. ಬೆಂಗಳೂರಿಗೆ ಅಗರ್ವಾಲ್ ಶಿಫ್ಟ್ ಸಾಧ್ಯತೆ. ಜಯದೇವ್ ಹೃದ್ರೋಗ ಸಂಸ್ಥೆ ನಿರ್ದೇಶಕರ ನಿವೃತ್ತಿ. ಆಸ್ಪತ್ರೆ ಪ್ರಗತಿಯಲ್ಲಿ ಎಲ್ಲ ಸರ್ಕಾರಗಳಿಂದಲೂ ನೆರವು. ರೋಗಿಗಳ ಅಭಿಪ್ರಾಯ ಸಂಗ್ರಹದಂಥ ಕಾರ್ಯಕ್ಕೆ ಡಾಕ್ಟರ್ ಸಿಎನ್ ಮಂಜುನಾಥ್ ಶ್ಲಾಘನೆ. ಹೆಚ್ಚಿನ ಸುದ್ದಿಗಳಿಗಾಗಿ ಇಟಿವಿ ಭಾರತ್ ಡಾಟ್ ಕಾಮ್ಗೆ ಲಾಗಿನ್ ಆಗಿ.